ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈಗ ನಮಗೆ ಡಿಸೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳು ಯಾವ್ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಮುಂಚೆ ಯಾವ್ಯಾವ ಗ್ರಹಗಳು ಯಾವ್ಯಾವ ಪರಿಸರ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು ಮಿಥುನ ರಾಶಿಯಲ್ಲೇ ವಾಪಸ್ ಬಂದಿದೆ, ಮಿಥುನ ರಾಶಿಯಲ್ಲೇ ಗೋಚರಗೊಳ್ಳುತ್ತೆ. ಕೇತು ಸಿಂಹ ರಾಶಿಯಲ್ಲಿಯೋ ನೋಡಿ, ಈಗ ರಾಹು ನಮಗೆ ಕುಂಭ ರಾಶಿಯಲ್ಲಿ ಶತಭಿಷ ನಕ್ಷತ್ರದಲ್ಲಿ ಗೋಚರಿಸುತ್ತೆ. ಇನ್ನು next December sorry two thousand twenty six August ಅಂತ ನಾವು. ಹಾಗಾಗಿ ಶತಭಿಷ ನಕ್ಷತ್ರದಲ್ಲಿ ರಾಹುಗೆ ಬಲ ಹೆಚ್ಚು, ಸ್ವ ಸ್ವ ನಕ್ಷತ್ರ ಆಗುತ್ತೆ, ಸ್ವಂತ ನಕ್ಷತ್ರ ಆಗಿರೋದ್ರಿಂದ ಅದಕ್ಕೆ ಬಲ ಹೆಚ್ಚುತ್ತೆ ರಾಹುಗೆ. ಮತ್ತೆ ಶನಿ ಈಗ ವಕ್ರಿಯಿಂದ ಸಕ್ರಿಯ ಆಗಿದೆ. ಸೊ ಹಾಗಾಗಿ ಶನಿ ಕೂಡ ಬಲವಾಗಿ ಅಂದರೆ ಒಳ್ಳೆ ಫಲನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನಂತರ ಸೂರ್ಯ ಧನುರ್ರಾಶಿಯಲ್ಲಿ ಪ್ರವೇಶ ಯಾವಾಗ? ಡಿಸೆಂಬರ್ ಹದಿನಾರರ ನಂತರ. ಸೊ ಹಾಗಾಗಿ ಸೂರ್ಯನಿಗೂ ಬಲ ಬರುತ್ತೆ ಗುರು ಮನೆಯಲ್ಲಿ. ನಂತರ ಕುಜ ಕೂಡ ನಮಗೆ ಧನುರಾಶಿಯಲ್ಲಿ ಗೋಚರಿಸ್ಕೊಳ್ಳೋದ್ರಿಂದ ಕುಜಗೂ ಕೂಡ ಬಲ ಚೆನ್ನಾಗಿದೆ. ನಂತರ ಶುಕ್ರ ಮತ್ತು ಬುಧ ಈ ಎರಡು ಗ್ರಹಗಳು ಕುಜನ ಮನೆಯಲ್ಲಿ ಅಂದರೆ ವೃಶ್ಚಿಕ ರಾಶಿಯಲ್ಲಿರೋದ್ರಿಂದ ಪರಿಸರ ಸ್ವಲ್ಪ ಈಗ ಶುಕ್ರನಿಗಾಗಲಿ ಬುಧನಿಗಾಗಲಿ ಅನ್ಕಂಫರ್ಟಬಲ್, ಅಷ್ಟು ಶುಭದಾಯಕವಾಗಿರಲ್ಲ ಆ ಪರಿಸರ ಯಾವುದು ವೃಶ್ಚಿಕ ರಾಶಿ. ಇವಾಗ ನೋಡಿ, ಈ ಥರ ನಮಗೆ ಪ್ಲಾನೆಟರಿ ಪೊಸಿಷನ್ ಅಂದರೆ ಈ ಥರ ಗ್ರಹಗಳು ಈ ಪರಿಸರದಲ್ಲಿ ಈ ರಾಶಿಯಲ್ಲಿ ಗೋಚರಿಸ್ತಾ ಇದೆ. ಮುಹೂರ್ತ ಭಾಗಕ್ಕೆ ನಮ್ಗೆ ಯಾವ್ಯಾವುದು? ಡಿಸೆಂಬರ್ ಒಂದು ಏಕಾದಶಿ ರೇವತಿ ಸೋಮವಾರ, ಮೂರನೇದು ಡಿಸೆಂಬರ್ ತ್ರಯೋದಶಿ ಭರಣಿ ಬುಧವಾರ, ಇನ್ನೊಂದು ಏಳನೇ ತಾರೀಕು ಸಿಗುತ್ತೆ ಡಿಸೆಂಬರು ತ್ರಯೋದಶಿ ಪುನರ್ವಸು ಭಾನುವಾರ, ಹನ್ನೊಂದನೇ ತಾರೀಕು ಡಿಸೆಂಬರ್ ಸಪ್ತಮಿ ಪೂರ್ವ ಫಾಲ್ಗುಣಿ ಗುರುವಾರ, ಹದಿನಾಲ್ಕನೇ ತಾರೀಕು ಡಿಸೆಂಬರ್ ಸಿಗುತ್ತೆ ದಶಮಿ ಹಸ್ತ ಭಾನುವಾರ. ಸೊ ಈ ನಿಮಗೆ ಮೂರ್ನಾಲ್ಕು ದಿವಸ ನಿಮಗೆ ಮುಹೂರ್ತ ಭಾಗ ಸಿಗುತ್ತೆ. ಇನ್ನು ಯಾವ್ಯಾವ ನಕ್ಷತ್ರಕ್ಕೆ ಈ ದಿನ ಮಾಡ್ಕೋಬೋದು ಅನ್ನೋದನ್ನ ನಾವು ವಾರ ಭವಿಷ್ಯದಲ್ಲಿ ನೋಡೋಣ. ನೋಡಿ, ನವೆಂಬರ್ ಇಪ್ಪತ್ತ್ಮೂರರಿಂದನೇ ನಮಗೆ ಈಗ ರಾಹು ಶತಭಿಷ ನಕ್ಷತ್ರದಲ್ಲಿ ಗೋಚರಿಸುತ್ತೆ. ಹಾಗಾಗಿ ರಾಹುಗೆ ಬಲ ಹೆಚ್ಚುತ್ತೆ. ಸೊ ಇದು ಓವರ್ ಆಲ್ ಈಗಿರುವಂಥ ಪರಿಸ್ಥಿತಿ. ಈಗ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಇನ್ನು ಮಿಥುನ ರಾಶಿ. ಈಗ ಮಿಥುನ ರಾಶಿಗೆ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ರಾಶಿಯಲ್ಲಿಯೇ ಗುರು ಸಂಚಾರ ಮಾಡುತ್ತೆ. ಸೊ ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಈಗ ಇಷ್ಟು ದಿನ ಏನಾಗಿತ್ತು, ಎರಡನೇ ಮನೆ ರಿಸಲ್ಟ್ ಕೊಡ್ತಾ ಇತ್ತು. ಈಗ ನಿಮ್ದು ನಿಮ್ಮ ರಾಶಿಯಲ್ಲಿ ಬಂದಾಗ ಸ್ವಲ್ಪ ಕೆಲಸ ಕಾರ್ಯಗಳು ಒಂದು ಹತ್ತು ಪರ್ಸೆಂಟ್ ನಿಧಾನ ಆಗ್ಬೋದು, ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿದೆ. ಈಗ ಸಪ್ತಮದಲ್ಲಿ ಸೂರ್ಯ ಇದೆ ನೋಡಿ, ಡಿಸೆಂಬರ್ ಹದಿನಾರನೇ ತಾರೀಕು ತನಕ ಕೆಲಸ ಹುಡುಕ್ತಾ ಇದ್ರೆ ಕೆಲಸ ಸಿಗುತ್ತೆ. ಯಾರನ್ನ ಕೆಲಸ ಹುಡುಕ್ತಾ ಇದ್ದು ಅವ್ರಿಗೆ ಹೊಸ ಆಪರ್ಚುನಿಟಿ ಬೇಕು ಅಥವಾ ಸೋಷಿಯಲ್ ಕನೆಕ್ಟಿವಿಟಿ ಬೇಕು, ಸಮಾಜದಲ್ಲಿ ಯಾರನ್ನ ಹುಡುಕ್ತಾ ಇದ್ರೆ ಒಳ್ಳೆ ಪರ್ಸನ್ ಬೇಕು ನಿಮ್ಮನ್ನು ಲಿಫ್ಟ್ ಮಾಡೋಕ್ಕೆ ಅಂಥವ್ರು ಸಿಗುವಂಥ ಚಾನ್ಸಸ್ ಇರುತ್ತೆ. ಆರೋಗ್ಯದಲ್ಲಿ ವೃದ್ಧಿ ಆಗುತ್ತೆ, ಶತ್ರುಗಳ ಮೇಲೆ ವಿಜಯ ಆಗುತ್ತೆ. ಯಾಕಂದರೆ ಆರನೇ ಮನೆಯಲ್ಲಿ ಇದ್ದು ಹದಿನಾರನೇ ತನಕ ಸೂರ್ಯ ಕುಜನ ಮನೇಲಿ ಆರನೇ ಮನೇಲಿ ಇರೋದ್ರಿಂದ ಸೂರ್ಯನಿಂದ ನಿಮಗೆ ಒಳ್ಳೆ ಪ್ರತಿಫಲ ಸಿಗುತ್ತೆ. ಕುಜ ಕೂಡ ನಿಮಗೆ ಒಳ್ಳೆ ಫಲನೇ ಕೊಡ್ತಾನೆ. ಹನ್ನೊಂದನೇ ಮನೆ ಅಧಿಪತಿ ಆಗಿರೋದ್ರಿಂದ ಭೂಮಿಯಿಂದ ಲಾಭ, ನಿಮಗೆ ಮಾತುಕತೆ, ರಿಯಲ್ ಎಸ್ಟೇಟು, ಕನ್ಸ್ಟ್ರಕ್ಷನ್ನು ಎಲ್ಲ ರೀತಿಯಿಂದಲೂ ಕುಜ ನಿಮಗೆ ಸಪೋರ್ಟಿವ್ ಆಗಿರುತ್ತೆ. ಸೊ ಈಗ ನಂತರ ನಮಗೆ ಬೇಕಾಗಿರೋದೇನು ಅಂದರೆ ಆರನೇ ಮನೆಯಲ್ಲಿ ಬುಧ ಸಂಚಾರ. ಆರರಲ್ಲಿ ಬುಧ ಸಂಚಾರ ನಿಮಗೆ ರಾಶ್ಯಾಧಿಪನಾಗಿ ನಾಲ್ಕನೇ ಮನೆ ಅಧಿಪತಿಯಾಗಿ ಆರರಲ್ಲಿರೋದ್ರಿಂದ ಯಾರ್ಯಾರು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇದ್ದೀರಾ ಅಥವಾ ಎಜುಕೇಷನ್ ಫೀಲ್ಡಲ್ಲಿ ಇದ್ದೀರಾ ಅಥವಾ ಎಂಟರ್ಟೈನ್ ಫೀಲ್ಡಲ್ಲಿ ಎಂಟರ್ಟೈನ್ಮೆಂಟಲ್ಲಿ ಇದ್ದೀರಾ, ಬ್ಯಾಂಕಿಂಗಲ್ಲಿ ಇದ್ದೀರಾ, ಅವ್ರಿಗೆಲ್ಲ ತುಂಬ ಒಳ್ಳೆ ಅವಕಾಶಗಳೇ ಬುಧ ತಂದು ಕೊಡ್ತಾನೆ. ಇನ್ಕ್ಲೂಡಿಂಗ್ ನಮಗೆ ಶುಕ್ರ ಆರನೇ ಮನೇಲಿ ಅಂಥ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ, ಸ್ವಲ್ಪ ಒತ್ತಡಗಳು ಕೊಟ್ಬಿಡುತ್ತೆ ಫೈನಾನ್ಷಿಯಲಿ ಅಥವಾ ಪ್ರೀತಿ ಪ್ರೇಮದಲ್ಲಿ ಸ್ವಲ್ಪ ಹಿನ್ನಡೆ ಕೊಟ್ಟರು ಕೂಡ ನಿಮಗೆ ಕುಜ ಮತ್ತು ಸೂರ್ಯ ಬುಧ ಈ ಮೂರು ಗ್ರಹಗಳು ನಿಮ್ಮ ಅಡ್ವಾಂಟೇಜ್ ಇದೆ. ಕರ್ಮಸ್ಥಾನದಲ್ಲಿ ಶನಿ ಕೂಡ ನೋಡಿ ಭಾಗ್ಯದ ವಕ್ರಿಯಾದಾಗ ಭಾಗ್ಯದ ರಿಸಲ್ಟ್ ಕೊಡ್ತಾ ಇತ್ತು, ಈಗ ಕರ್ಮಸ್ಥಾನದ ರಿಸಲ್ಟ್ ಕೊಡ್ತಾ ಇರೋದ್ರಿಂದ ಕೆಲಸ ಕಾರ್ಯಗಳು ಇನ್ಮೇಲೆ ಸ್ಟೇಬಲ್ ಇರುತ್ತೆ, ಸ್ಟಡಿಯಾಗಿ ನಡ್ಕೊಂಡು ಹೋಗೋಕ್ಕೆ ಶುರು ಆಗುತ್ತೆ. ಓವರ್ ಆಲ್ ತಗೊಂಡ್ರೆ ಮಿಥುನ ರಾಶಿಯವರಿಗೆ ನೋಡಿ ಮೂರನೇ ಮನೆ ಕೇತು ಕೂಡ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಓವರ್ ಆಲ್ ಆಗಿ ಮಿಥುನ ರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ಕುಜ ಶಾಂತಿ ಮಾಡ್ಕೊಳೋದಾಗಲಿ, ಯಾಕಂದ್ರೆ ಸಪ್ತಮದಲ್ಲಿ ಕುಜ ಇದ್ರೆ ಕೋಪ ತಾಪನೂ ಕೊಡುತ್ತೆ. ಹನ್ನೊಂದನೇ ಮನೆ ಅಧಿಪತಿಯಾಗಿ ನಿಮಗೆ ಭೌತಿಕವಾಗಿ ಮೆಟೀರಿಯಲಿಸ್ಟಿಕ್ ಆಗಿ ನಿಮಗೆ ಒಳ್ಳೆ ಫಲ ಕೊಡ್ತಾ ಇದೆ. ಬಟ್ ಆರೋಗ್ಯದ ವಿಷಯದಲ್ಲಿ ಏನಾಗುತ್ತೆ, ಕೋಪ ತಾಪ. ಯಾಕಂದ್ರೆ ಯಾವಾಗ ಕುಜ ಸೂರ್ಯನ ಜೊತೆನೂ ಸೇರಿ ಅಗ್ನಿತತ್ವ ಧನುರಾಶಿಯಲ್ಲೇ ಇದ್ದು ನಿಮ್ಮ ರಾಶಿ ನೋಡಿದಾಗ ಸ್ವಲ್ಪ ಬಿ ಪಿ ವೇರಿಯೇಷನ್ ಆಗೋದು, ಕೋಪತಾಪಗಳಲ್ಲಿ ಮಾತಾಡೋದು, ಈ ಥರ ವಿಷಯಗಳು ಇರೋದ್ರಿಂದ ಅದಕ್ಕೆ ಕುಜ ಶಾಂತಿ ಬೇಕು. ಇನ್ನು ಮಿಕ್ಕಿದ ಓವರ್ ಆಲ್ ಆಗಿ ಗ್ರಹಗತಿಗಳು ಚೆನ್ನಾಗಿದೆ ಡಿಸೆಂಬರಲ್ಲಿ ನಿಮಗೆ ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.